ಇದೊಂದು ಮತ್ತೊಂದು ಸ್ಯಾಂಡಲ್ವುಡ್ಗೆ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ಪ್ರಜ್ವಲ್ ದೇವರಾಜ್ ಅವರಿಗೆ ಏನಾಗಿದೆ? ಹೌದು, ಹಾಗಾದ್ರೆ ಅವರು ವಿಧಿವಶರಾದ್ರ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರಜ್ವಲ್ ದೇವರಾಜ್ ಅಂತಂದರೆ ನಿಜ ಕನ್ನಡದ ಡೈನಾಮಿಕ್ ಸ್ಟಾರ್ ಅಂತಲೇ ಕೂಡ ಕರೆಯಲ್ಪಡುವಂಥ ಅದ್ಭುತವಾದ ನಟ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟನನ್ನು ಓಂ ಶಾಂತಿ ಅವರು ಇನ್ನಿಲ್ಲ ಅಂತ ಹೇಳಿ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡ್ತಿದೆ. ಇವೆಲ್ಲ ಫೇಕ್ ನ್ಯೂಸ್ ಅಂತಲೂ ಕೂಡ ಈಗಾಗಲೇ ಹೇಳಲಾಗಿದೆ. ಸದ್ಯ ಅವರ ಕುಟುಂಬದವರು ಈ ಬಗ್ಗೆಯೂ ಕೂಡ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಒಬ್ಬ ನಟನನ್ನು ಹಾಗೆ ಆತನಿಗೆ ಒಂದು ಕುಟುಂಬ ಇರುತ್ತೆ, ಆತ ಅವರಿಗೆ ಈ ಥರ ನೋವು ಕೊಟ್ಟರೆ ಏನಾಗುತ್ತೆ ಅವ್ರ ಕುಟುಂಬದ ಮೇಲೆ ಆಘಾತ ಎಂಬುದು ಸ್ವಲ್ಪ ಪರಿಜ್ಞಾನ ಇರಬೇಕೆಂಬುದು ಅವರು ಕೂಡ ಹೇಳಿದ್ದಾರೆ. ಹೌದು, ಇತ್ತೀಚೆಗೆ ಶ್ರುತಿ ಅವರ ಅಭಿನಯದ ಒಂದು ಸಿನಿಮಾದಲ್ಲಿ ಈ ಫೋಟೋವನ್ನು ಇಡಲಾಗ್ತದೆ. ಅದೇ ಫೋಟೋವನ್ನು ಹಿಡಿದು ತೆಗೆದುಕೊಂಡು ಕೆಲವು ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳು ಕೂಡ ಹರಿದಾಡಿಸಿದ್ರು. ಸದ್ಯ ಈ ಬಗ್ಗೆ ಪ್ರಜ್ವಲ್ ದೇವರಾಜ್ ಸ್ವತಃ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅವರು ಮಾತನಾಡಿ, ನಾನು ಆರೋಗ್ಯವಾಗಿದ್ದೇನೆ, ಕ್ಷೇಮವಾಗಿದ್ದೇನೆ, ದಯವಿಟ್ಟು ಈ ಥರ ಇಲ್ಲ ಸಲ್ಲದ ಸುದ್ದಿಗಳನ್ನು ಹರಿದಾಡಿಸಬೇಡಿ, ನಾವು ಸತ್ತರೆ ನಿಮಗೆ ಏನು ಸಿಗುತ್ತೆ ಹೇಳಿ ಅಂತಲೂ ಕೂಡ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಆಗ ನೀವೇ ನಂತರ ಈ ಪೋಸ್ಟ್ನ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್.